Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಕಚೇರಿಯ ಸಭಾಂಗಣದಲ್ಲಿ ಮಹತ್ವಾಕಾಂಕ್ಷಿಯ ಕೆಡಿಪಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಗೆ ಬಹುತೇಕ ಇಲಾಖೆಗಳು ಗೈರು ಹಾಜರಾಗಿದ್ದು, ಗ್ರಾಮ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಗಳ ಅಸಮಾಧಾನ ಮತ್ತು ಆಕ್ರೋಶಕ್ಕೆ ಕಾರಣವಾಯಿತು.
ಕೊತ್ತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್ ಅಧ್ಯಕ್ಷತೆಯಲ್ಲಿ ಆರಂಭಗೊಳ್ಳುತ್ತಿದ್ದಂತೆ ಸಭೆಯ ತಿಳುವಳಿಕೆ ನೋಟಿಸ್ ಕೊಟ್ಟರೂ ಸಭೆಗೆ ಬಾರದ ಪಶು, ಕೃಷಿ, ಮೀನುಗಾರಿಕೆ, ಆಹಾರ, ಬೆಸ್ಕಾಂ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾದಿಯಾಗಿ ಸದಸ್ಯರು ತೀವ್ರ ಬೇಸರ ವ್ಯಕ್ತಪಡಿಸಿ ಗೈರಾದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವ ನಿರ್ಧಾರ ತೆಗೆದುಕೊಂಡರು. ಕೆಡಿಪಿ ಸಭೆ ಹೆಚ್ಚಿನ ಮಹತ್ವದಾಗಿದ್ದು, ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಕಾರ್ಯಕ್ರಮ, ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನ ಆಗಬೇಕಾದ ಅಧಿಕಾರಿಗಳ ಸಹಕಾರ, ಪಾಲ್ಗೊಳ್ಳುವಿಕೆ ಬಹಳ ಅಗತ್ಯ. ಆದರೆ ಬಹುತೇಕ ಅಧಿಕಾರಿಗಳು ಕೆಡಿಪಿ ಸಭೆಗೆ ಗೈರು ಹಾಜರಿ ಆಗಿದ್ದು ಸರಿಯಲ್ಲ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತಿಳಿಸಿದ್ದಾರೆ. ಅಲ್ಲದೆ ಸಭೆಯಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು 3 ತಿಂಗಳ ಪ್ರಗತಿ ವಿವರವನ್ನ ಕಡ್ಡಾಯವಾಗಿ ಸಲ್ಲಿಸಬೇಕೆಂದು ಹೇಳಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಸಮರ್ಪಕವಾಗಿ ನರೇಗಾ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವಲ್ಲಿ ತಾಂತ್ರಿಕ ಸಿಬ್ಬಂದಿ ವಿಫಲವಾಗಿದ್ದಾರೆ. ಕಾಮಗಾರಿಗಳ ಗುಣಮಟ್ಟ ವೀಕ್ಷಣೆ ಕೂಡ ಸಮರ್ಪಕವಾಗಿ ನಡೆಯುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರಮಡುಗು ಗ್ರಾಮದಲ್ಲಿ ಇತ್ತೀಚೆಗೆ ಅಂದರ್ ಬಾಹರ್ ಬೆಟ್ಟಿಂಗ್ ಆಟ ಹೆಚ್ಚಾಗಿದೆ. ಗ್ರಾಮದ ಯುವಕರು ಹಾದಿ ತಪ್ಪುತ್ತಿರುವ ಬಗ್ಗೆ ಪೊಲೀಸ್ ಇಲಾಖೆ ಗಮನ ಹರಿಸಬೇಕು ಎಂದು ಕೆಡಿಪಿ ಸಭೆಯಲ್ಲಿ ಗಂಭೀರವಾಗಿ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಆರ್ ಪವಿತ್ರ ಶ್ರೀಧರ್, ಕಾರ್ಯದರ್ಶಿ ಟಿಎಂ ಅಶ್ವತ್ಥಪ್ಪ, ಸದಸ್ಯರಾದ ಜಿಕೆ ಮಂಜುನಾಥ್, ನವೀನ್, ಶಿಶು ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀದೇವಮ್ಮ, ಎಇಇಪಿಆರ್ಇಡಿ ಪುರುಷೋತ್ತಮ್ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲಾ ಗ್ರಾಮಗಳ ಸದಸ್ಯರು ಹಾಗೂ ತಾಲೂಕಿನ ಇತರೆ ಇಲಾಖೆಗಳಿಂದ ಆಗಮಿಸಿದ ಅಧಿಕಾರಿಗಳು ಇದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಕಾವಲು ಸಮಿತಿ ಅಂತ ಮಾಡಬೇಕು ಅಂತ ಒಂದು ಆದೇಶ ಬಂದಿದೆ. ಆ ಕಾವಲು ಸಮಿತಿಯಲ್ಲಿ ಅಧ್ಯಕ್ಷರಾಗಿರ್ತಾರೆ, ಸದಸ್ಯರು ಇಬ್ಬರು ಮಹಿಳಾ ಸದಸ್ಯರು ಸದಸ್ಯರಾಗಿರ್ತಾರೆ, ಮತ್ತೆ ಶಾಲಾ ಮುಖ್ಯೋಪಾಧ್ಯಾಯರು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ನಂತರ ಸ್ತ್ರೀಶಕ್ತಿ ಸಂಘದವರು, ನಮ್ಮ ಬೀಟ್ ಪೊಲೀಸ್ ಅವರು, ಮತ್ತೆ PDO, ಇವೆಲ್ಲನೂ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಸದಸ್ಯರಾಗಿರ್ತಾರೆ, PDO ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದು ಈ ಕಾವಲು ಸಮಿತಿಯನ್ನ ಮಾಡಿರೋ ಉದ್ದೇಶ ಏನಂದ್ರೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವುದೇ ಬಾಲ್ಯ ವಿವಾಹ ಪ್ರಕರಣಗಳು, ಬಾಲ ಕಾರ್ಮಿಕ ಪ್ರಕರಣಗಳು, ಪೋಕ್ಸೋ ಪ್ರಕರಣಗಳು ನಡೆಯದಂತೆ ತಿಳಿಸಿಕೊಡುವುದು. ಯಾವುದೇ ಪ್ರಕರಣ ನಡೀಬಾರದು, ಎಲ್ಲ ಕಡಿಮೆ.
ಬೆಂಗಳೂರಿನ ಅರಸೀಕೆರೆಯಲ್ಲಿ ಕೊಪ್ಪಳ ಮೂಲದ ಶಿಳ್ಳೆಖ್ಯಾತ ಸಮುದಾಯಕ್ಕೆ ಸೇರಿರುವಂತಹ ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನ ಖಂಡಿಸಿ ಕರ್ನಾಟಕ ರಾಜ್ಯ ಶಿಳ್ಳೆಖ್ಯಾತ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶಿಳ್ಳೆಖ್ಯಾತ ಸಮುದಾಯದವರು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಶಿಳ್ಳೆಖ್ಯಾತ ಸಮುದಾಯದ ಅಪ್ರಾಪ್ತ ಬಾಲಕಿಯ ಅರುಣಾ ಮೇಲೆ ಆದಂತಹ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಶಿಳ್ಳೆಖ್ಯಾತರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶಿಳ್ಳೆಖ್ಯಾತರ ಸಮುದಾಯದ ವಿಜಯನಗರ ಜಿಲ್ಲಾ ಘಟಕ ಹಾಗೂ ಹೂವಿನ ಹಡಗಲ್ಲಿ ತಾಲೂಕು ಶಿಳ್ಳೆಖ್ಯಾತರ ಸಮುದಾಯದ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿನ ವಿವಿಧ ತಾಲೂಕುಗಳ ಶಿಳ್ಳೆಖ್ಯಾತ ಸಮುದಾಯದ ಘಟಕಗಳ ಮುಖಂಡರು ಹೂವಿನ ಹಡಗಲಿಯಲ್ಲಿ ಪ್ರತಿಭಟನೆ ನಡೆಸಿ ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಹೂವಿನ ಹಡಗಲಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಶಿಲಾಮೂರ್ತಿಗೆ ಗೌರವ ಸಮರ್ಪಿಸಿ ಪ್ರತಿಭಟನೆ ಆರಂಭಿಸಲಾಯಿತು. ಪ್ರತಿಭಟನಾ ಮೆರವಣಿಗೆ ಪ್ರಮುಖ ರಸ್ತೆ ಹಾಗೂ ಪ್ರಮುಖ ವೃತ್ತಗಳ ಮೂಲಕ ಸಂಚರಿಸಿ ತಹಸೀಲ್ದಾರರ ಕಚೇರಿವರೆಗೂ ಪ್ರತಿಭಟನೆಯ ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ಪ್ರಕರಣವನ್ನ ಖಂಡಿಸಿ ಹಾಗೂ ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ಘೋಷಣೆಗಳನ್ನ ಕೂಗುತ್ತಾ ಪ್ರತಿಭಟನೆ ಮೆರವಣಿಗೆ ನಡೆಸಿದ್ದಾರೆ. ಅಲೆಮಾರಿ ರಾಜ್ಯ ಶಿಳ್ಳೆಖ್ಯಾತ ಸಂಘದ ಹಡಗಲಿ ಘಟಕದ ಅಧ್ಯಕ್ಷರಾದ ದೊಡ್ಡಮನಿ ಪರಶುರಾಮಪ್ಪ, ಗೌರವಾಧ್ಯಕ್ಷರಾದ ಕೆಸಿ ಪರಶುರಾಮಪ್ಪ, ವಿಜಯನಗರ ಜಿಲ್ಲೆ ಅಲೆಮಾರಿ ಅನುಷ್ಠಾನ ಸಮಿತಿಯ ಸದಸ್ಯರು ಹಾಗೂ ಅಂಗೂರಿನ ಯುವಕರು, ವಿಜಯನಗರ ಜಿಲ್ಲಾ ಶಿಳ್ಳೆಖ್ಯಾತ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕೂಡ್ಲಿಗಿ ಗೌರಮ್ಮ ಮಹಂತೇಶ ಶಿಂದೆ, ಉಪಾಧ್ಯಕ್ಷರಾದ ಗಾಳೆಮ್ಮ ಗುಡಿಯ ಹನುಮಕ್ಕ, ಅಂಗೂರು ಪರಶುರಾಮ, ಅಂಗೂರು ಭೀಮಣ್ಣ, ಗಾಳೆಮ್ಮನ ಗುಡಿಯ ಮಂಜುನಾಥ, ಅಂಗೂರಿನ ಸಮಸ್ತ ಶಿಳ್ಳೆಖ್ಯಾತ ಬಂಧುಗಳು, ಕುಲಬಾಂಧವರು, ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ವಿವಿಧ ಅಲೆಮಾರಿ ಸಂಘಟನೆಗಳು, ಕುರುಬ ಸಂಘಟನೆ, ಕರ್ನಾಟಕ ರಾಜ್ಯ ವೇದಿಕೆ ಸೇರಿದಂತೆ ಹಲವಾರು ಅಲೆಮಾರಿ ಸಂಘಟನೆಗಳು, ಸೋಷಿಯಲ್ ಡೆಮಾಕ್ರಟಿಕ್ ಸಂಘಟನೆಗಳ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ ಘಟನೆಯನ್ನ ಖಂಡಿಸಿದ್ದಾರೆ ಹಾಗೂ ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಪ್ರಕರಣದ ಮಾಹಿತಿ: ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಹೊಸಬಂಡಿ ಹರ್ಲಾಪುರ ಗ್ರಾಮದ ವಾಸಿಗಳಾದ ನಾಗಪ್ಪ ಮತ್ತು ರೇಣುಕಮ್ಮ ಕುಟುಂಬವು ಬೆಂಗಳೂರಿನಲ್ಲಿ ದುಡಿಮೆಗಾಗಿ ಕೆಲಸ ಅರಸಿ ವಲಸೆ ಹೋಗಿದ್ದು, ಅವರು ಬೆಂಗಳೂರಿನ ತಾವರೆಕೆರೆಯಲ್ಲಿ ಅವರ ಮಗಳಾದ ಅರುಣಾ 14 ವರ್ಷದ ಬಾಲಕಿಯೊಂದಿಗೆ ವಾಸವಿದ್ದು, ತಾವರೆಕೆರೆಯ ಅವರ ಮನೆಯಲ್ಲಿ ಒಬ್ಬಳೇ ಹುಡುಗಿ ಇದ್ದಾಗ ಅವಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ. ಘಟನೆಯ ನಂತರ ದಿನಗಳಲ್ಲಿ ಆರೋಪಿಯನ್ನ ತಾವರೆಕೆರೆ ಪೊಲೀಸರು ಠಾಣೆಯಲ್ಲಿ ಬಂಧಿಸಿದ್ದಾರೆ. ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಮತ್ತು ಗಲ್ಲಿಗೇರಿಸಬೇಕೆಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಹೂವಿನಡಗಲಿ ತಹಸೀಲ್ದಾರರ ಮೂಲಕ ಹಕ್ಕೊತ್ತಾಯ ನೀಡಲಾಯಿತು. ವರದಿ ವಿಜಿ ವೃಷಭೇಂದ್ರ, Nandi TV, Kudligi.
ರೊಕ್ಕ ಐತೆ, ಬಿಡಿಸ್ಕೊಂಡ್ ಹೊರಗ್ ತಗೊಂಡ್ ಬರ್ತಾನ. ನಮ್ಮ ಅಪ್ಪಗ್ ರೊಕ್ಕ ಇದಾವ, ಹೆಂಗಿದ್ರು ಹೊರಗ್ ತಗೊಂಡ್ ಬರ್ತಾನ. ನಾನ್ ಏನ್ ಬೇಕಾದ್ರೂ ಮಾಡ್ಬೋದು, ನಾನ್ ಗಂಡಸು, ನಾನ್ ಗಂಡಸು. ಈ ಗಂಡಸ್ತನನ ಮುರಿಬೇಕು. ಇಂಥ ಲಜ್ಜಾಡೆ ಗಂಡಸನ್ನ, ಇಂಥ ಗಂಡಸ್ತನನ ಮುರಿಬೇಕಂದ್ರೆ ಅವನ್ನ ಗಲ್ಲಿಗೆ ಏರ್ಸ್ಬೇಕು, ಗಲ್ಲಿಗೆ ಏರ್ಸ್ಲೇಬೇಕು. ಅವಾಗ ಎಲ್ಲ ಇದೇ ರೀತಿ ಅನಾಹುತ ಆಗಿ ಸತ್ತಿರೋ ಎಲ್ಲ ಮಹಿಳೆಯರ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತು.
ನೂತನ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ಮತ್ತು Social Democratic Party of India, Alemari ಶಿಲೆಖ್ಯಾತ ಕ್ಷೇಮಾಭಿವೃದ್ಧಿ ಸಂಘ ಅಂಗೂರು, ಶ್ರೀ ತುಳಜಾ ಭವಾನಿ ಅಲೆಮಾರಿ ಗೋಸಂಗಿ ಸಮುದಾಯ ಶ್ರೀ ಶಕ್ತಿ ಸಂಘ ಹಾಗೂ ವಿವಿಧ ಸಂಘಟನೆಗಳು ಇವತ್ತು ನೀಡಿರ್ತಕ್ಕಂಥ ಮನವಿಯನ್ನು ಸ್ವೀಕರಿಸಿದ್ದೀವಿ. ತಮ್ಮ ಕೋರಿಕೆಯಂತೆ ಮನವಿಯ ಬಗ್ಗೆ ಸೂಕ್ತ ಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸಿಕೊಡ್ತೀವಿ ಅಂತ ಈ ಮೂಲಕ ತಮಗೆಲ್ಲರಿಗೂ ತಿಳಿಸ್ತಾ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ದಯವಿಟ್ಟು ಎಲ್ಲ ತಂದೆ ತಾಯಿಯರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ ಎಲ್ಲ ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡ್ರಿ. ನಮ್ಮ ಉಪಾಧ್ಯಕ್ಷರಾದ ಹನುಮಂತನವರು ಎರಡು ಮಾತಾಡ್ತಾರೆ.
ಹೆಣ್ಣೊಂದು ಕಲಿತರೆ ಶಾಲೆಂದು ತೆರೆದಂತೆ ಹೆಣ್ಣಿನ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಗೌರಮ್ಮ ಮಹಿಳಾ ಸಂಘದ ಅಧ್ಯಕ್ಷರಿಗೆ ಧನ್ಯವಾದಗಳು. ಹಾಗೆಯೇ ರಾಜ್ಯ ಮಟ್ಟದ ಕಲಾವಿದರಾಗಿರ್ತಕ್ಕಂಥ KC Parashuram ಅವರು ಈ ವೇದಿಕೆ ಕುರಿತು ಎರಡು ಮಾತನ್ನ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಹಲೋ ಹಲೋ. ಅಲೆಮಾರಿ ಸಮುದಾಯ ಒಕ್ಕೂಟ ಹೂವಿನಹಡಗಲಿ ಆಯೋಜಿಸಿದ ಅರುಣ ಎಂಬ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ದುಷ್ಕರ್ಮಿ ಈಗಾಗಲೇ ಜೈಲಿನಲ್ಲಿ ಇದ್ದಾರೆ. ಇಂಥ ಮೂರ್ಖನನ್ನ ಗಲ್ಲಿಗೇರಿಸಬೇಕು. ತಳ ಸಮುದಾಯ ನೊಂದಂತ ಸಮುದಾಯಕ್ಕೆ ನ್ಯಾಯವನ್ನ ಒದಗಿಸಬೇಕು. ಈ ಒಂದು ಇಂಥ ಸುಂದರ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂಥ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಎಲ್ಲ ನನ್ನ ಕುಲ ಬಾಂಧವರಿಗೆ ಮತ್ತು ವಿವಿಧ ಸಂಘಟನೆಯ ಹಿರಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಜೊತೆಗೆ ನಮ್ಮ ಈ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರವನ್ನ ಹಡಗಲಿಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಮಾಡಿದ್ದಾರೆ, ಮಾಧ್ಯಮ ವರ್ಗದವರು ಮಾಡಿದ್ದಾರೆ, ವಿವಿಧ ದಲಿತ ಪರ ಸಂಘಟನೆಗಳು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ನಮ್ಮ ಹೂವಿನ ಹಡಗಲಿಯ ಅಲೆಮಾರಿ ಸಮುದಾಯದ ಒಕ್ಕೂಟದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ಅರುಣ ಎಂಬ ಬಾಲಕಿಯ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಎರಡು ಸರ್ಕಾರಗಳು ಪರಿಹಾರವನ್ನ ಒದಗಿಸಿ ಆ ಬಡ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಹೇಳ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಕೇವಲ 2 ದಿವಸದಲ್ಲಿ ನಾವು ನಮ್ಮ ಮಾವನವರಾದಂತಹ ಪರಶುರಾಮ್ ದೊಡ್ಡಮನಿಯವರು ಒಂದು ಹೊತ್ತು ಕುಂತು ಎರಡೇ ದಿವಸದಲ್ಲಿ ಈ ಆಯೋಜನವನ್ನು ಮಾಡಿದ್ದೇವೆ. ಈ ನಮ್ಮ ಕರೆಗೆ ಹೋಗೊಟ್ಟು ಸಮಸ್ತ ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಮಾಧ್ಯಮದವರು ಎಲ್ಲರಿಗೂ ನಾನು ಮತ್ತೊಂದ್ಸಲ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಈಗಾಗಲೇ ಇನ್ನು ಕೆಲವು ನಿಮಿಷದಲ್ಲಿ ಮಾನ್ಯ ದಂಡಾಧಿಕಾರಿಗಳು ಆಗಮಿಸಿದ್ದಾರೆ. ನಮ್ಮ ಮನವಿಯನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಚಾಮರಾಜನಗರದ ಯಳಂದೂರು ಪಟ್ಟಣದ ಐತಿಹಾಸಿಕ ದೇವಾಲಯವಾದ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ಇಂದು ನಡೆದಿದೆ.
ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ರಮೇಶ್ ಮತ್ತು ಡಾಕ್ಟರ್ ರಮೇಶ್ ಉಡುಪ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ದಿನಾಂಕ 9/8/2025ರಿಂದ 11/8/2025ರವರೆಗೆ ನಡೆಯುವ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಬೇಕಾದ ಸಲಹೆ ಸೂಚನೆಗಳನ್ನು ಸಮಿತಿಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಎಲ್ಲಾ ಸಮುದಾಯದ ಮುಖಂಡರಿಂದ ಪಡೆದು ಹಲವು ತಂಡಗಳನ್ನು ರಚಿಸಿ ಎಲ್ಲರ ಸಮ್ಮುಖದಲ್ಲಿ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಂದೊಂದು ಜವಾಬ್ದಾರಿಯನ್ನ ವಹಿಸಲಾಯಿತು. ಗೌರವಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಉಡುಪ ಅವರು ಮಾತನಾಡಿ, ಯಶಸ್ವಿಗೆ ಒಂದೇ ಮೆಟ್ಟಿಲು ಎಂಬಂತೆ ಇಡೀ ನಾಡಿನ ಭಕ್ತ ಸಮೂಹವೇ ಅತ್ಯಂತ ಉತ್ಸಾಹದಿಂದ ಕಾಯುತ್ತಿದೆ. ಎಲ್ಲರ ಸಲಹೆ ಸೂಚನೆಗಳಿಂದ ಯಾವುದೇ ತೊಂದರೆಗಳಿಲ್ಲದೆ ಇದುವರೆಗೂ ಜೀರ್ಣೋದ್ಧಾರ ಕಾರ್ಯವು ಸುಸೂತ್ರವಾಗಿ ನಡೆದಿದ್ದು, ಅದರಂತೆ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರ ಸಹಕಾರ ನೀಡಿ ಎಂದು ಮನವಿ ಮಾಡಿದ್ದಾರೆ. ಪೂರ್ವಭಾವಿ ಸಭೆಯಲ್ಲಿ ಹಲವಾರು ಭಕ್ತರು 10,101 ರೂಪಾಯಿಗಳನ್ನು ಸಮುದಾಯ, ಸಂಘ ಸಂಸ್ಥೆ ಹಾಗೂ ವೈಯಕ್ತಿಕವಾಗಿ ಕಾಣಿಕೆ ನೀಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಸಲಹಾಗಾರರು, ನಿರ್ದೇಶಕರು, ಪದಾಧಿಕಾರಿಗಳು ಹಾಗೂ ಭಕ್ತ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಪೂರ್ವಭಾವಿ ಸಭೆಯನ್ನ ಯಶಸ್ವಿಗೊಳಿಸಿದ್ದಾರೆ. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಜವಾಬ್ದಾರಿ ಇಲ್ಲಿ ಇರು ಗುರು, ಒಂದ್ ನಿಮಿಷ ಇರಯ್ಯ. ಏನೇ ಜವಾಬ್ದಾರಿ ಆದ್ರೂ ಬೀದಿಗೆ ಮುಟ್ಸಂತ ಕೆಲಸ ಇವ್ರು ಮೂರ್ ಜನನೇ ಮಾಡ್ಬೇಕು. ನಾವು ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇವ್ರು ಮೂರ್ ಜನಕ್ಕೆ ಹೇಳೋದು, ಇವ್ರು ಹೋಗಿ ಅಲ್ಲಿ ಉಳ್ಬೇಕು. ಇನ್ನು ನಮ್ಗೆ ಹೋದ್ರು ಪನ್ಗೋಡ್ರು ಅದು ಒಂದೇದು. ಎರಡನೇದು ಏನಪ್ಪಾ ಅಂದ್ರೆ ವರ್ತಕರ ಸಂಘ ಅದಲ್ಲ, ಇಲ್ಲಿ ಅಂಗಡಿ 150 200 ಅಂಗಡಿ ಮೇಲಲ್ಲ. ಆ ವರ್ತಕ ಸಂಘದವ್ರನ್ನ ಅವ್ರನ್ನೇ ಸಪ್ರೇಟಾಗಿ ಮೀಟಿಂಗ್ ಕರೆದಿ. ಕಾರಣ ಏನಪ್ಪಾ ಅಂದ್ರೆ 9, 10, 11 ಇರೋದ್ರಿಂದ ಅವರು ಸ್ವಲ್ಪ ಭಾಗಿಯಾಗಿ ಅಂಗಡಿಗಳನ್ನ ಸ್ವಚ್ಛತೆ ಮಾಡ್ಕೊಂಡು ಲೈಟ್ಗಳು ಹಾಕೊಂಡು ಅವ್ರ ಕೈಲಾದಷ್ಟು ಇಲ್ಲಿ ಸೇವೆ ಮಾಡಲಿ ಅನ್ನೋದು ಅದೊಂದು. ಎರಡನೇದು ಕಾರ್ ಚಾಲಕರ ಸಂಘ ಅಲ್ಲದ, ಆ ಕಾರ್ ಚಾಲಕರ ಸಂಘದಲ್ಲಿ ಹೇಳಿ ಇಲ್ಲಿ ಗಾಡಿಗಳೆಲ್ಲ ನಿಲ್ಲಿಸ್ತಾರೆ. ಆ ದಿನಕ್ಕೆ ನಮ್ಗೆ 3 ದಿನ ಅವಕಾಶ ಮಾಡಿಕೊಟ್ಟು ನಮ್ಗೆ ಇಲ್ಲಿ ಸಹಕಾರ ನೀಡಿ ಅಂತ ಒಂದು. ಎರಡನೇದು ಆಟೋ.
ಆಟೋದವರು ಮತ್ತು ಬೀದಿ ಬದಿ ವ್ಯಾಪಾರದವರು ಕರೆದು ಅವ್ರನ್ನ ಒಂದು ಮೀಟಿಂಗ್ ಕರೆದು ಈ ಥರ ನಮ್ಗೆ ಇದೆಯಪ್ಪ, ಈ 3 ಜನ ಯಾನು ವಹಿವಾಟುಗಳು ಮಾಡಬೇಡಿ, ನೀವು ಇಲ್ಲಿಗೆ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಹೇಳಿ ಅಂತ ನನ್ನ ಒಂದು ಸಲಹೆ. ಸಾರ್, ನನ್ನ ಮಾತು ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಈ 3 ಜನ ಕರೆದಿರೋದು ನಮ್ಮ ಜನಾಂಗಗಳದ್ದು ಎಲ್ಲ ಜನಾಂಗಕ್ಕೆ ಆಯ್ತು. ಹೊತ್ತಕ್ಕೂ ಸಂಘನ ಸಪ್ರೇಟ್ ಕರೀರಿ, ಕಾರ್ ಸ್ಟ್ಯಾಂಡ್ನವ್ರು ಸಪ್ರೇಟ್ ಕರೀರಿ. ಅವ್ರು ನಾವು ಕರೀರವ ಕರೆದಿಲ್ಲ ತಾನ, ಆಟೋದವ್ರನ್ನೂ ಕರೀರಿ. ಅಲ್ಲಲ್ಲ ಇರಿ, ಈಗ ನಾನು ನನ್ಗೆ ಹೇಳ್ಬೇಡಿ ಸಾ, ನಾವು ಹೇಳುತ್ತ ನೀವು ತಕೊಳ್ಳಿ. ಇದ್ರಲ್ಲಿ ಏನಾರು ಇತ್ತು ಅಂತಂದ್ರೆ ನೀವು ಹೇಳಿ.
Kolar ಜಿಲ್ಲೆಯ Srinivasapur ತಾಲೂಕಿನ ಯದರೂರು ಗ್ರಾಮದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ನಡೆಯುತ್ತಿದೆ. ದೇವನಹಳ್ಳಿಯ ಚನ್ನರಾಯಪುರ ಆದ ನಂತರ ಈಗ ಮತ್ತೊಂದು ರೈತರ ಹೋರಾಟ. ಕೆಐಎಡಿಬಿಗೆ ರೈತರು ಭೂಸ್ವಾಧೀನಕ್ಕೆ ಅವಕಾಶ ಕಲ್ಪಿಸಿಕೊಡಲ್ಲ ಎಂದು ಅಧಿಕಾರಿಗಳಿಗೆ ಹೋರಾಟದ ಬಿಸಿಯನ್ನ ಮುಟ್ಟಿಸಿದ್ದಾರೆ.
1723 ಎಕರೆ ಭೂ ಸ್ವಾಧೀನ ಪ್ರಕ್ರಿಯೆ ಅಧಿಸೂಚನೆ ಹೊರಡಿಸಿರುವ ಕೆಐಎಡಿಬಿ 551 ಜನ ರೈತರ ಭೂಸ್ವಾಧೀನಕ್ಕೆ ಪ್ರಕ್ರಿಯೆ ನಡೆಸುತ್ತಿದೆ. ಭೂಸ್ವಾಧೀನ ಪಡಿಸಿಕೊಳ್ಳದಂತೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಹೋರಾಟಕ್ಕೆ ಸಿದ್ಧತೆ. ಮುಂದಿನ ಒಂದು ವಾರದಲ್ಲಿ ಪ್ರಕ್ರಿಯೆ ಕೈ ಬಿಡದಿದ್ರೆ ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಂದು ಕೆಐಎಡಿಬಿ ಅಧಿಕಾರಿಗಳಿಂದ ಆಕ್ಷೇಪಣಾ ಸಭೆ, ಗ್ರಾಮಸ್ಥರೊಂದಿಗೆ ಸಭೆ ನಡೆಸುತ್ತಿರುವ ಅಧಿಕಾರಿಗಳು.
ಅಂದ್ರೆ ಭೂಮಿಗಳನ್ನ ಯಾವ ಭೂಮಿ ಸ್ವಾಧೀನ ಪಡಿಸ್ಕೊಳ್ಬೇಕು ಅಂತ ಸಾವನ್ನ ಕೇಳ್ಕೊಳ್ಳಿ. ಈ ಎದುರೂರು ಭಾಗದ 1044 ಎಕರೆ ಭೂಮಿಯನ್ನ ಸರ್ಕಾರಕ್ಕೆ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆಗಳ ಅಭಿವೃದ್ಧಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಪ್ರಕಟಣೆ ಹೊರಡಿಸಿದ್ದಾರೆ, ಆ ಕೆಲಸ ಮಾಡೋದಕ್ಕೆ ಭೂ ಸ್ವಾಧೀನಾಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ. ನಾವು ಎಲ್ಲರೂ CPM ಪಕ್ಷದ ಸೂರ್ಯವರು, ಬ್ಯಾಟಪ್ಪನವರು, ಸುಧಾಕರ್ ಅವರು, ಮಂಜು, ಸ್ಥಳೀಯ ಮುಖಂಡರುಗಳು ಅನೇಕ ಜನ ಇದ್ದಾರೆ. ಕೆಲವರು ಹೆಸರು ಮರ್ತಿದ್ರೆ ಕ್ಷಮಿಸ್ಬಿಡಿ. ನಾನು ಬೆಳಗ್ಗೆಯಿಂದ ಇಲ್ಲಿ ಕೂತು ಇವತ್ತು ಯಾರ್ಯಾರಿಗೆ ನೋಟಿಸಸ್ ಬಂದಿದೆ ಅವ್ರನ್ನೆಲ್ಲ ಒಬ್ರೊಬ್ರನ್ನು ಕರೆಸಿ ಮಾತಾಡಿದ್ದೇನೆ. ಅದರಲ್ಲಿ ನಾವು ಭೂಮಿ ಕೊಡ್ತೇವೆ ಅಂತ ಹೇಳೋರು ಒಬ್ಬರು ಬಂದಿಲ್ಲ. ನಮ್ಮ ಹತ್ರಕ್ಕೆ ಬಂದು ಹೇಳಿದೆ 79 ಜನವು ನನಗೆ 3 ಗುಂಟೆ ಇದೆ, 6 ಗುಂಟೆ ಇದೆ, 1 ಎಕರೆ ಇದೆ, 2 ಎಕರೆ ಇದೆ, ಅಥವಾ 4 ಎಕರೆ ಇದ್ರೆ 10 ಜನ ಇದ್ದಾರೆ, ನಾವು ಕೊಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಮೊದಲು ಇಲ್ಲಿಂದ ಸರ್ಕಾರಕ್ಕೆ ವರ್ತಮಾನ ಕೊಡುವಾಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಸಣ್ಣ ಹಿಡುವಳಿದಾರರಿದ್ದಾರೆ, ಅದೇ ಅನೇಕ ಜನ ಶೆಡ್ಯೂಲ್ ಕಾಸ್ಟ್ನವರಿದ್ದಾರೆ, ಯಾವ ಕ್ಯಾಸ್ಟ್ ಆದ್ರೂ ಪರವಾಗಿಲ್ಲ, ಬಡವರಾದವ್ರು ಇದ್ದಾರೆ. ಅವ್ರಿಗೆ ಆ ಜಮೀನು ತಗೊಂಡ್ರೆ ನಿರ್ಗತಿಕರಾಗ್ಬಿಡ್ತಾರೆ. ಆ ಜಮೀನನ್ನ ಸೂಚನೆ ಮಾಡಬಾರ್ದಾಗಿತ್ತು, ಮಾಡಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಈಗ ನೋಟಿಫಿಕೇಶನ್ ಹೊರಟಿದೆ. ಒಂದು ವರ್ಷದಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಇದರ ಹಿಂದೆ ನಡೆದ ಮೀಟಿಂಗ್ ಅಲ್ಲಿ ಸುಮಾರು ಜನ ರೈತರು ಬಂದು ಅರ್ಜಿಯಲ್ಲಿ ಅವರಿಗೆ ಬರೆದು ಕೊಟ್ಟಿದ್ದಾರೆ, ನಂದು ಇಂಥ ಸರ್ವೆ ನಂಬರು, ಇಷ್ಟು ಭೂಮಿ ಇದೆ, ನಾನು ಕೊಡೋದಕ್ಕೆ ತಯಾರಾಗಿಲ್ಲ ಅಂತ ಬರ್ತಾರೆ. ಇವತ್ತು ಕೂಡ ಅದೇ ರೀತಿ ನೀವು ಯಾರೆಲ್ಲ ಬಂದಿದ್ರಿ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಪೊಲೀಸ್ ಅವರು ಇರ್ತಾರೆ, ಸರ್ವೆ ನಂಬರ್ ಕರೀತಾರೆ ಅವರು. ಆ ಸರ್ವೆ ನಂಬರ್ ಕರೆದಾಗ ಆ ಸರ್ವೆ ನಂಬರ್ನವರು ಅದರ ಪರವಾಗಿ ಯಾರು ಬಂದಿದ್ರಿ, ನೀವು ಹೋಗಿ ನಿಮ್ಮ ಕಾಗದಗಳನ್ನ ಲೈನಾಗಿ ಕೊಟ್ಬಿಡಿ, ಯಾವುದು ತೊಂದರೆ ಇರೋದಿಲ್ಲ. ಸೂರ್ಯವರು, ನಾನು, ಬ್ಯಾಟಪ್ನವರು, ಸುಧಾಕರ್, ನಾವೆಲ್ಲರೂ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಹೇಳಿದ್ದೀವಿ. ನಾವು ಯಾರೂ ಬ್ರೋಕರ್ಸ್ ಅಲ್ಲ, ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ. 2 ವರ್ಷ 3 ತಿಂಗಳಾಗಿದೆ, ನನ್ನ ಮುಖನೇ ಹೊರಗೆ ಹಾಕಿಲ್ಲ. ಆದ್ರೆ ತೀರಾ ಬದುಕಿನ ಸಮಸ್ಯೆ ಅಂದಾಗ ನಾನು ಇವತ್ತು ಹೊಸಲು ದಾಟಿ ಆಚೆಗೆ ಬಂದಿದ್ದೇನೆ. ನಾವೆಲ್ಲರೂ ಇಷ್ಟೇ ಹೇಳಿದ್ದೀವಿ ಅಧಿಕಾರಿಗಳಿಗೆ, ಸ್ವಇಚ್ಛೆಯಿಂದ ಯಾರಾದರೂ ರೈತರು ಕೊಡೋರಿದ್ರೆ ಧಾರಾಳವಾಗಿ ತಗೊಳ್ಳಿ, ನಮ್ದೇನು ಆಕ್ಷೇಪಣೆ ಇಲ್ಲ.
K Muniyappa bin Kenchappa, survey number.
ಯಾರು ಒಂದ್ ನಿಮಿಷ ಇರಯ್ಯ, ರೈತರು ಯಾರಾದ್ರೂ ಕೊಡೋದಿಲ್ಲ ಅಂದ್ರೆ, ನಮಗ್ ಕೊಡಕ್ ಇಷ್ಟ ಇಲ್ಲ ಅಂದ್ರೆ ಆ ಜಮೀನು ನೀವು ಮುಟ್ಟೋ ಹಾಗಿಲ್ಲ. ಅವರ ರಕ್ಷಣೆಗೆ ನಾವಿದ್ದೇವೆ, ಧೈರ್ಯವಾಗಿರಿ, ಯಾರಿಗೂ ತೊಂದರೆ ಆಗೋದಿಲ್ಲ. ಪೊಲೀಸ್ ಅವ್ರ ಜೊತೆಗೆ ಸಹಕರಿಸಬೇಕು, ಅಧಿಕಾರಿಗಳ ಜೊತೆ ಸಹಕರಿಸಬೇಕು, ಅನುಚಿತವಾಗಿ ಯಾರು ವರ್ತಿಸಬಾರ್ದು, ಗೌರವವಾಗಿ ನಡ್ಕೊಳ್ಬೇಕು. ಈಗ ನೋಡಿ, ಕೆ ಮುನಿಯಪ್ಪ ಅಂತ ಕರೆದವ್ರು ಲೈನಲ್ಲಿ ನಿಂತ್ಕೊಂಡು ದಯಮಾಡ್ಕೊಡಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಉಳಿದದ್ದು ಏನಾದ್ರೂ ಕಷ್ಟ ಸುಖ ಇದ್ರೆ ನಾವೆಲ್ಲರೂ ಯಾವ ಕ್ಷಣದಲ್ಲಾದ್ರೂ ನಿಮ್ಮ ಒಟ್ಟಿಗೆ ನಾವಿದ್ದೇವೆ. ನೀವು ಮಾತಾಡಿ ಒಂದು ನಿಮಿಷ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.